ಎಷ್ಟು ಜನ ಉಳಿತು ತಡೆಯಪ್ಪ ಒಟ್ಟು ಒಂದು ಇಪ್ಪತ್ತೈದು ಜನಕ್ಕೆ ಇದಾಗಿದೆ ಅಂತ ನಾನು ಹೇಳೋದು ಕೂಡಲೇ ಇದು ಗಂಭೀರವಾಗಿ ಸರ್ಕಾರ ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಅಂತ ದೂರ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಗಮನಕ್ಕೆ ತಂದಿದ್ದೀನಿ ಎರಡನೇದು ಯಾರು ಈ ಕುಟುಂಬ ಈ ಅನಾಹುತದಲ್ಲಿ ಪೊಲೀಸ್ ಇಲಾಖೆ ವೈದ್ಯರಿಂದ ಆಗಿರೋದ್ರಿಂದ ಕೂಡಲೇ ಸರ್ಕಾರ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಅವರಿಗೆ ಪರಿಹಾರ ಕೊಡಬೇಕಾಯ್ತು ಯಾರು ತೀರೋಗಿದ್ದಾರೆ ಅವರಿಗೆ ಆ ಕುಟುಂಬಕ್ಕೆ ಹತ್ತರಿಂದ ಹದಿನೈದು ಲಕ್ಷ ಪರಿಹಾರ ಕೊಡೋದು ಗಾಯ ಗಾಯಾಳುಗಳು ಯಾರಿದ್ದಾರೆ ಅದು ಸಂಪೂರ್ಣ ಸರ್ಕಾರನೇ ಬರೆಸ್ಬೇಕು ಅಂತ ನಾನು ಮುಖ್ಯಮಂತ್ರಿಗಳನ್ನ ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಗಮನಕ್ಕೆ ತರ್ತಾ ಇದ್ದೀನಿ ಇದು ಪೊಲೀಸ್ ವೈಫಲ್ಯದಿಂದ ಆಕ್ಸಿಡೆಂಟ್ ಆಗಿರೋದು ಇದನ್ನು ಸಮಗ್ರವಾಗಿ ಆ ಕುಟುಂಬಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಕೊಟ್ಟರು ಏನಾಗಲ್ಲ ಎಲ್ಲೆಲ್ಲೋ ಬೆಳಿತು ಆ ಕುಟುಂಬ ಏನು ಐದು ಹೋಗಿದೆಯೋ ಹತ್ತು ತೊಗೊಂಡಿದೆಯೋ ಅದನ್ನು ಕೊನೆಗೆ ನಾನಿ ಕೇಳಿದೆ ಬಂದಾಗ ಈ ಘಟನೆ ಬಂದು ಒಂದು ನಾನು ಗಂಟೆ ಆಯ್ತಿದ್ದೆ ಒಂದು ಎಸ್ ಪಿ ಐ ಗಮನಕ್ಕೂ ತಂದಿದ್ದೀನಿ ಅಡಿಷನ್ ಎಸ್ ಪಿ ಗಮನಕ್ಕೆ ಡಿ ಒ ಎಸ್ ಪಿ ಗಮನಕ್ಕೆಲ್ಲ ತಂದಿದ್ದೀನಿ ಇದು ಸಮಗ್ರವಾಗಿ ತನಿಖೆ ನೀಡಬೇಕು ಇದರಿಂದ ಯಾವ ವೈಫಲ್ಯ ಇದೆ ಅಂತ ಇದು ನೋಡಿದ್ರೆ ಪೊಲೀಸ್ ವೈಫಲ್ಯದಿಂದ ಇಂಥ ಘಟನೆ ಆಗಿರೋದು ಹೇಳಕ್ಕಾಗುತ್ತೆ ಆಮೇಲೆ ನಾರಿ ಚಾಲಕ ಏನಿದೆ ಕುಡಿದ್ರಿಕ್ ಕೇಳೋದು ಇವತ್ತು ಆ ನಾರಿ ಚಾಲಕ ಆ ಮಾಲೀಕ ಓನರ್ ಇದ್ದರೂ ಹೊಸಲಾತಿ ಮಾಡಬೇಕು ಪೊಲೀಸ್ ಇಲಾಖೆ ಸಂಪೂರ್ಣ ಗೊತ್ತಾಯ್ತು ಸರ್ ಇದು ಕೋರ್ನ ರಸ್ತೆ ಇದೆ ಒಂದು ದಾರಿಯಿಂದ ಐದು ನಿಮಿಷ ಇದ್ದರೆ ಗಣಪತಿ ಹಾಕಿದಾಗ ಹೊರಗಡೆ ಹೋಗ್ಬಾರ್ದು ಇವರು ಎರಡೂ ಕಡೆ ಒಂದು ಸೈಡಲ್ಲಿ ವೆಹಿಕಲ್ ಇದ್ರಲ್ಲ ದೂರದಲ್ಲೇ ಬ್ಯಾರೇಕಾರ್ಡ್ ಹಾಕ್ಬೇಕಾಯ್ತು ಇವರು ಬ್ಯಾರೆ ಹಾಕಿ ಪೊಲೀಸ್ ಹಾಕಿ ಗಾಡಿಗಳನ್ನ ಎರಡೂ ಸೈಡಿಂದ ಹೊಣೆ ಹಾಸನಿಂದ ಬರೋ ಗಾಡಿ ಇರ್ಬೋದು ಹೊಳೆಸಿ ಸಿಪುರ ಗಾಡಿ ಇರ್ಬೋದು ಒಂದು ಐನೂರು ಮೀಟ್ರ್ ದೂರದಲ್ಲಿ ಇಂಥ ಮೆರವಣಿಗೆ ಇದ್ದಾಗ ಐನೂರು ಮೀಟ್ರ್ ದೂರದಲ್ಲಿ ಇದು ಮಾಡಬೇಕಾಯಿತು ಅದು ಮಾಡ್ದೇ ಇತ್ತು ಆಗ ಪೊಲೀಸ್ನರು ಇರಲಿಲ್ಲ ಒಂದು ಭಾವನೆ ಇದೆ ಜಾಸ್ತಿ ಬಂದಿಲ್ಲ ಅಂತ ಪಬ್ಲಿಕ್ಸ್ರ ಭಾವನೆ ಇದೆ ಆದ್ದರಿಂದ ಸುಮಾರು